ಸೊ ಬಾಂಡ್ ಅಂದ್ರೆ ತಾವು ಕೇಳಿರೋ ಅರ್ಥ ಜೇಮ್ಸ್ ಬಾಂಡ್ ಫಿಲಂ ಬಾಂಡ್ ಅಲ್ಲ. ನೀವು ಹಲವಾರು ಸಲ ಜಗಳದಲ್ಲಿ ಕೇಳಿರ್ಬೋದು, ನೋಡಿರ್ಬೋದು. ನಾನೇ ನಿನಗೆ ಕೊಡಬೇಕು ಅಂತ ಬಾಂಡ್ ಬರ್ಕೊಟ್ಟಿದ್ದೀನಿ ಮರಿ ಅಂತ ಕೇಳ್ತಾನೆ.
ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಬಾಂಡ್ ಅಥವಾ ಮುಚ್ಚಳಿಕೆ ಅಂದರೆ ಏನು, ಇದರಲ್ಲಿ ಎಷ್ಟು ವಿಧ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಸೂರಿ ಸಂತೆ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
ಸೂರಿ ಸಂತೆ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ ಬಾಂಡ್ ಅಥವಾ ಮುಚ್ಚಳಿಕೆ ಅಂದ್ರೇನು, ಇದರಲ್ಲಿ ಎಷ್ಟು ವಿಧ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ಈಗ ನಾನು ತಮಗೆ ಹೇಳಬೇಕಾಗಿರುವ ವಿಷಯ ಬಾಂಡ್ ಅಂದ್ರೇನು, ಇದು ಯಾವಾಗ ಬರುತ್ತೆ, ಇದರಲ್ಲಿ ಎಷ್ಟು ವಿಧಗಳಿವೆ ಅನ್ನೋದನ್ನು ನಾನು ತಮಗೆ ತಿಳಿಸ್ತೀನಿ. ವೀಕ್ಷಕರೇ, ನೀವು ಹಲವಾರು ಸಲ ಕೇಳಿರ್ತೀರ, ನೋಡಿರ್ತೀರ, ಒಬ್ಬ ಮನುಷ್ಯ ಮತ್ತೊಬ್ಬ ಮತ್ತೊಬ್ಬನಿಗೆ ಹಣ ಕೊಡಬೇಕಾದಾಗ, ಅಂತಹ ಪ್ರಸಂಗ ಬಂದಾಗ, ಅವರಿಬ್ಬರಿಗೂ ಜಗಳ ಆದಾಗ, ಹೋಗಲೇ ನಾನು ಕೊಡೋದಿಲ್ಲ, ನಾನೇನು ಕೊಡಬೇಕು ಅಂತ ನಿನಗೆ ಅಥವಾ ಕೊಡ್ತೀನಿ ಅಂತ ಬಾಂಡ್ ಬರ್ಕೊಟ್ಟಿದ್ದೀನಾ ಅಂತ ಹೇಳ್ತಾನೆ. ಅಂದ್ರೆ ಅದರ ಅರ್ಥ ಏನು? ನಾನೇನಾದರೂ ನಿನಗೆ ಲಿಖಿತದ ಮೂಲಕ ಬರ್ಕೊಟ್ಟಿದ್ದೀನಾ ಅನ್ನುವ ಒಂದು ಅರ್ಥ. ಸೊ ಬಾಂಡ್ ಅಂದ್ರೇನು? ಒಬ್ಬ ಮನುಷ್ಯ ಮತ್ತೊಬ್ಬನಿಗೆ ಬರ್ಕೊಡುವ ಒಂದು ಪತ್ರ ಅಥವಾ ಒಂದು ಮುಚ್ಚಳಿಕೆ, ಇದನ್ನು ನಾವು ಬಾಂಡ್ ಅಂತ ಕರಿತೀವಿ. ಸೊ ನೀವು ವೀಕ್ಷಕರಿಗೆ ಒಂದು ಮನಸ್ಸಿನಲ್ಲಿರುತ್ತೆ ಬಾಂಡ್ ಅಂದ್ರೆ ನೀವು ಫಿಲಂ ಸ್ಟೈಲಲ್ಲಿ ಜೇಮ್ಸ್ ಬಾಂಡ್ ಇರಬೇಕು ಅಂತ ತಿಳ್ಕೊಂಡಿರ್ತೀರಾ, ಅದಲ್ಲ. ಸೊ ಬಾಂಡ್ ಅಂದ್ರೆ ಒಂದು ಮುಚ್ಚಳಿಕೆ ಪತ್ರ ಅಥವಾ ಒಂದು ರೈಟಿಂಗ್ ಅಲ್ಲಿ ಒಬ್ಬ ಮನುಷ್ಯ ಮತ್ತೊಬ್ಬನಿಗೆ ಬರೆದು ಕೊಡುವ, ಇಷ್ಟು ಹಣ ಕೊಡ್ತೀನಿ ಅಂತ ಬರೆದು ಕೊಡುವ ಒಂದು ಪತ್ರ. ಈಗ ಬಾಂಡಲ್ಲಿ ಏನೇನಿರುತ್ತೆ ಅಂತ ಒಬ್ಬ ಮನುಷ್ಯ ಮತ್ತೊಬ್ಬನಿಗೆ ಬರ್ಕೊಡ್ಬೇಕಾದಾಗ ಅದರಲ್ಲಿ ಏನಿರುತ್ತೆ? ನಾನು ಇಂತಹ ಷರತ್ತುಗಳಿಗೆ ಒಳಪಡ್ತೀನಿ, ಮತ್ತೆ ನೀನು ಕೇಳಿದ ದಿನ ಅಥವಾ ಇಂಥ ದಿನ ಅಥವಾ ಇಂಥ ವರ್ಷದಲ್ಲಿ ನಾನು ನಿನಗೆ ಈ ಬಾಂಡಲ್ಲಿ, ಅಂದರೆ ಈ ಮುಚ್ಚಳಿಕೆ ಪತ್ರದಲ್ಲಿ ಬರೆದಿರುವ ಮೊಬಲಗನ್ನ ನಾನು ನಿನಗೆ ಪಾವತಿಸ್ತೀನಿ ಅಂತ ಬರ್ಕೊಡ್ತಾರೆ. ಇದನ್ನ ನಾವು ಬಾಂಡ್ ಅಂತ ಕರಿತೀವಿ. ಅಂದ್ರೇನು, ಯಾರು ಬಾಂಡನ್ನು ಬರೆದು ಕೊಡ್ತಾರೆ ಆ ಮನುಷ್ಯ ಆ ಪತ್ರದಲ್ಲಿ, ಆ ಮುಚ್ಚಳಿಕೆ ಪತ್ರದಲ್ಲಿರುವ ಷರತ್ತುಗಳಿಗೆ ಬದ್ಧನಾಗಿರ್ತೀನಿ. ಒಂದು ವೇಳೆ ತಪ್ಪಿದ ಪಕ್ಷದಲ್ಲಿ, ಅಂದ್ರೇನು, ಆ ಕಂಡೀಷನ್ಗಳಿಗೆ, ಆ ಷರತ್ತುಗಳಿಗೆ ವಿರೋಧವಾಗಿ ನಡೆದಂತಹ ಪಕ್ಷದಲ್ಲಿ ನಾನು ಇಷ್ಟು ಮೊಬಲಗನ್ನ ನಿನಗೆ ಪಾವತಿಸ್ತೀನಿ, ಅಥವಾ ಈ ಬಾಂಡಲ್ಲಿ ಹೇಳಿರುವಂತಹ ಹಣವನ್ನು ನಾನು ನಿನಗೆ ಕೊಡ್ತೀನಿ ಅಂತ ಬರ್ಕೊಡ್ತಾರಲ್ಲ, ಇದೇ ಬಾಂಡ್. ಈಗ ಬಾಂಡಲ್ಲಿ ಎಷ್ಟು ತರಹ ಇದೆ ಅನ್ನೋದು ಒಂದು ಪ್ರಶ್ನೆ. ಕ್ರಿಮಿನಲ್ ಕೋರ್ಟ್ಸಲ್ಲಿ, ಅಂದರೆ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಹಲವಾರು ತರಹ ಇದೆ. ಒಂದು ಪರ್ಸನಲ್ ಬಾಂಡ್, ಇನ್ನೊಂದು ಶೂರಿಟಿ ಬಾಂಡ್, ಇನ್ನೊಂದು ಇಂಡೆಮ್ನಿಟಿ ಬಾಂಡ್. ಇದೆಲ್ಲ ಯಾವಾಗ ಬರುತ್ತೆ ಅನ್ನೋದು ಒಂದು ಪ್ರಶ್ನೆ. ಒಬ್ಬ ಆರೋಪಿಯನ್ನ ನ್ಯಾಯಾಲಯ ಜಾಮೀನಿನ ಮೇಲೆ ಬಿಟ್ಟಾಗ ನ್ಯಾಯಾಧೀಶರು ಆತನಿಗೆ ಒಂದು ಬಾಂಡ್ ಬರ್ಕೊಟ್ಟು ಹೋಗು ಅಂತಾರೆ, ಅಥವಾ ಒಂದು ಪರ್ಸನಲ್ ಬಾಂಡ್ ಬರ್ಕೊಟ್ಟು ಹೋಗು ಅಂತಾರೆ. ಅದರಲ್ಲಿ ಏನಿರುತ್ತೆ ಅನ್ನೋದು ಒಂದು ಪ್ರಶ್ನೆ. ಅದರಲ್ಲಿ ಏನಿರುತ್ತೆ? ನ್ಯಾಯಾಧೀಶರು ವಿಧಿಸಿದಂತಹ ಷರತ್ತುಗಳಿಗೆ ನಾನು ಬದ್ಧನಾಗಿರ್ತೀನಿ. ಒಂದು ವೇಳೆ ಅಂತಹ ಷರತ್ತುಗಳನ್ನು ನಾನು ಉಲ್ಲಂಘಿಸಿದರೆ ನ್ಯಾಯಾಲಯ ಈ ಬಾಂಡಲ್ಲಿ ಹೇಳುವ ಮೊತ್ತವನ್ನು ನಾನು ನ್ಯಾಯಾಲಯಕ್ಕೆ ಪಾವತಿಸಲು ಬದ್ಧನಾಗಿರ್ತೀನಿ ಅನ್ನುವ ಒಂದು ಅರ್ಥ. ಅಲ್ಲದೆ ಅದರಲ್ಲಿ ಮತ್ತೊಂದು ಹೇಳಿಕೆಯನ್ನು, ಮತ್ತೊಂದು ಅಂಶವೂ ಬರೆದಿರುತ್ತೆ. ಏನದು ಅಂದರೆ, ಒಂದು ವೇಳೆ ಈ ಷರತ್ತುಗಳನ್ನು ನಾನೇನಾದರೂ ಉಲ್ಲಂಘಿಸಿದರೆ ಆ ಬಾಂಡಲ್ಲಿ, ಅಂದರೆ ಆ ಮುಚ್ಚಳಿಕೆಯಲ್ಲಿ ಬರೆದಂತಹ ಹಣವನ್ನು ನ್ಯಾಯಾಧೀಶರು ಮುಟ್ಟುಗೋಲು ಹಾಕಿಕೊಳ್ಳಬಹುದು ಅಂತ ನಾನು ಬರ್ಕೊಟ್ಟಿರ್ತೀನಿ. ಇದನ್ನು ನಾವು ಪರ್ಸನಲ್ ಬಾಂಡ್ ಅಂತ ಕರಿತೀವಿ, ಅಂದರೆ ವೈಯಕ್ತಿಕ ಬಾಂಡ್ ಅಂತ ಕರಿತೀವಿ, ಅಂದರೆ ವೈಯಕ್ತಿಕ ಮುಚ್ಚಳಿಕೆ ಪತ್ರ ಅಂತ ಕರಿತೀವಿ. ಹಾಗೇನೆ ಒಬ್ಬ ಆರೋಪಿಯನ್ನ ನ್ಯಾಯಾಲಯ ಬೇಲ್ ಮೇಲೆ ಬಿಟ್ಟಾಗ, ಅಂದರೆ ಜಾಮೀನಿನ ಮೇಲೆ ಬಿಟ್ಟಾಗ ನ್ಯಾಯಾಧೀಶರು, ನೋಡಪ್ಪ ತಾವು ಇನ್ನೊಬ್ಬರನ್ನ ಶ್ಯೂರಿಟಿ ಕರ್ಕೊಂಡ್ಬರ್ಬೇಕು, ಅವರು ಸಹ ಬಾಂಡ್ ಬರ್ಕೊಡ್ಬೇಕು ಅಂತ ಹೇಳ್ತಾರೆ. ಅಂದರೆ ಇನ್ನೊಬ್ರು ಆರೋಪಿಯ ಪರವಾಗಿ ಜಾಮೀನುದಾರರಾಗಿ ಬಂದು ಅವರು ಸಹ ಒಂದು ಬಾಂಡನ್ನು ಬರ್ಕೊಡ್ಬೇಕು ಅಂತ ಹೇಳ್ತಾರೆ. ಆ ಬಾಂಡ್ ಹೇಗಿರುತ್ತೆ ಅನ್ನೋದು ಒಂದು ಪ್ರಶ್ನೆ. ಅಂದ್ರೇನು, ಶ್ಯೂರಿಟಿ ಕೊಡುವಂತಹ ಬಾಂಡಲ್ಲಿ ಏನಿರುತ್ತೆ ಅನ್ನುವುದು ಒಂದು ಪ್ರಶ್ನೆ. ಅದು ಅಷ್ಟೇ, ಒಂದು ಮುಚ್ಚಳಿಕೆ, ಒಂದು ಲಿಖಿತದ ಪತ್ರ, ಅದರಲ್ಲಿ ಏನಂತ ಬರ್ಕೊಡ್ತಾರೆ ಆ ಶ್ಯೂರಿಟಿ, ಆ ಜಾಮೀನುದಾರ?
ಈ ಆರೋಪಿಯನ್ನ ನ್ಯಾಯಾಲಯ ಹೇಳಿದ ಸಮಯ ಮತ್ತು ಗಳಿಗೆಯಲ್ಲಿ ನಾನು ಹಾಜರುಪಡಿಸ್ತೀನಿ. ನ್ಯಾಯಾಲಯ ವಿಧಿಸುವ ಷರತ್ತುಗಳಿಗೆ, ಅಂದರೆ ಆರೋಪಿಯ ಮೇಲೆ ವಿಧಿಸುವ ಷರತ್ತುಗಳಿಗೆ ನಾನು ಸಹ ಬದ್ಧನಾಗಿರ್ತೀನಿ. ಈ ಷರತ್ತುಗಳನ್ನು ನಾನು ಉಲ್ಲಂಘಿಸಿದ ಪಕ್ಷದಲ್ಲಿ ಈ ಬಾಂಡಲ್ಲಿ ಅಥವಾ ಈ ಮುಚ್ಚಳಿಕೆಯಲ್ಲಿ ಎಷ್ಟು ಹಣವನ್ನು ನಾನು ಬರೆದಿರ್ತೀನಿ ಅಷ್ಟು ಹಣವನ್ನು ನ್ಯಾಯಾಲಯ ನನ್ನಿಂದ ಮುಟ್ಟುಗೋಲು ಹಾಕಿಕೊಳ್ಳಬಹುದು ಅಂತ ಆ ಶ್ಯೂರಿಟಿ ಬರ್ಕೊಟ್ಟಿರ್ತಾರೆ. ಇದನ್ನು ನಾವು ಶುರುಟಿ ಬಾಂಡ್ ಅಂತ ಕರಿತೀವಿ. ಈಗ ಮತ್ತೊಂದು ಬಾಂಡ್ ಏನು? ಮತ್ತೊಂದು ಬಾಂಡ್ ಏನಂದ್ರೆ ಇಂಡೆಮ್ನಿಟಿ ಬಾಂಡ್. ಇದು ಯಾವಾಗ ಬರುತ್ತೆ? ನ್ಯಾಯಾಲಯದಲ್ಲಿ ಹಲವಾರು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಒಬ್ಬ ಉದಾಹರಣೆಗೆ ಒಂದು ಕಳ್ತನ ಆಗಿರುತ್ತೆ, ಅದರಲ್ಲಿ ಒಬ್ಬ ವಾಹನವನ್ನ ಕಳೆದುಕೊಂಡಿರ್ತಾನೆ. ಆ ವಾಹನವನ್ನ ಪೊಲೀಸರು ಹಿಡಿದು ಪತ್ತೆ ಮಾಡಿ ಅದನ್ನು ನ್ಯಾಯಾಲಯದ ಗಮನಕ್ಕೆ ತಂದಾಗ ಅಂತಹ ವಾಹನದ ಮಾಲೀಕ ನ್ಯಾಯಾಲಯಕ್ಕೆ ಬಂದು ಒಂದು ಬಾಂಡ್ ಬರ್ಕೊಡ್ತಾನೆ. ಅದನ್ನು ನಾವು ಇಂಡೆಮ್ನಿಟಿ ಬಾಂಡ್ ಅಂತ ಕರಿತೀವಿ. ಅದರಲ್ಲಿ ಏನಿರುತ್ತೆ? ಇಂತಹ ವಾಹನವನ್ನು ನಾನು ನ್ಯಾಯಾಲಯದಿಂದ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಇಂತಹ ವಾಹನವನ್ನು ನಾನು ಯಾರಿಗೇ ಆಗಲಿ ಯಾವುದೇ ಸಂದರ್ಭದಲ್ಲಿ ಮಾರೋದಿಲ್ಲ, ಮತ್ತು ಅದರ ಬಣ್ಣವನ್ನು ಸಹ ನಾನು ಬದಲಾಯಿಸೋದಿಲ್ಲ, ಅದರ ರೂಪವನ್ನು ಸಹ ನಾನು ಬದಲಾಯಿಸೋದಿಲ್ಲ. ಒಂದು ವೇಳೆ ನಾನು ಬದಲಾಯಿಸಿದ ಪಕ್ಷದಲ್ಲಿ ಈ ಬಾಂಡಲ್ಲಿ ಅಥವಾ ಈ ಮುಚ್ಚಳಿಕೆಯಲ್ಲಿ ಏನು ಹಣವನ್ನು ಅಥವಾ ಏನು ಮೊಬಲಗನ್ನು ನಾನು ಬರೆದಿರ್ತೀನಿ ಅದನ್ನು ತಾವು ಮುಟ್ಟುಗೋಲು ಹಾಕಿಕೊಳ್ಳಬಹುದು ಅಂತ ಬರ್ಕೊಡ್ತಾರೆ. ಸೊ ಈ ಇಂಡೆಮ್ನಿಟಿ ಬಾಂಡನ್ನು ನ್ಯಾಯಾಲಯದಲ್ಲಿ ವಾಹನದ ಮಾಲೀಕರು ಅಥವಾ ಬೇರೆ ಬೇರೆ ಪ್ರಕರಣಗಳಲ್ಲಿ ವಸ್ತುಗಳ ಮಾಲೀಕರು ಬಂದು ನ್ಯಾಯಾಲಯದಿಂದ ಅಂಥ ವಸ್ತುಗಳನ್ನು ಬಿಡಿಸಿಕೊಂಡು ಹೋದಾಗ ತಾವು ಬರೆದು ಕೊಡುವ ಅಥವಾ ಅಂಥವರು ಬರೆದು ಕೊಡುವ ಅಥವಾ ಬರೆದು ಕೊಡಬೇಕಾದ ಬಾಂಡೆ ಇಂಡೆಮ್ನಿಟಿ ಬಾಂಡ್, ಅಂದರೆ ಕನ್ನಡದಲ್ಲಿ ನಷ್ಟ ಭರ್ತಿ ಪತ್ರ ಅಂತ ಕರಿತೀವಿ.
ಬಾಂಡ್ ಅನ್ನೋದು ಯಾವ್ಯಾವ ಹಂತದಲ್ಲಿ ಬರುತ್ತೆ ಸರ್?
ಸೂರ್ಯ ಅವರೇ, ತಾವು ತಮ್ಮ ವೀಕ್ಷಕರಿಗೋಸ್ಕರ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಹಲವಾರು ಹಂತದಲ್ಲಿ ಬರುತ್ತೆ. ಉದಾಹರಣೆಗೆ, ನ್ಯಾಯಾಲಯವು ಒಬ್ಬ ಆರೋಪಿಯನ್ನ ಬೇಲ್ ಮೇಲೆ ಬಿಟ್ಟಾಗ ಅಂಥವನನ್ನ ಒಂದು ಬಾಂಡ್ ಬರ್ಕೊಡು ಅಂತ ಕೇಳ್ತಾರೆ. ಅಂದ್ರೆ ಏನು, ಅದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರುತ್ತೆ ಆ ಕೇಸು, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇರ್ತದೆ ಆ ಕೇಸು. ಅದಿಲ್ಲ, ಅದರಲ್ಲಿ ಇನ್ನೂ ಚಾರ್ಜ್ ಶೀಟ್ ಹಾಕಿರೋದಿಲ್ಲ, ಅದರಲ್ಲಿ ಇನ್ನೂ ಅಂತಹ ಕೇಸ್ ಇನ್ನೂ ಅಂತಿಮವಾಗಿರೋದಿಲ್ಲ. ಆವಾಗ ಆ ವ್ಯಕ್ತಿ ಒಂದು ಬಾಂಡ್ ಬರ್ಕೊಡ್ಬೇಕು ಅಂದ್ರೆ ಏನರ್ಥ? ಒಂದು ಮುಚ್ಚಳಿಕೆಯನ್ನು ಬರ್ಕೊಡ್ತಾರೆ. ಹಾಗೇನೆ ಕಾಲಕ್ರಮೇಣ ಒಂದು ಘಟನೆಯಲ್ಲಿ ಒಂದು ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಒಂದು ವಾಹನ ಸಿಗುತ್ತೆ ಅಥವಾ ಒಂದು ಕಳ್ಳತನವಾದ ಪದಾರ್ಥ ಆ ಮಾಲೀಕನಿಗೆ ಸಿಗುತ್ತೆ ಅಂತ ತಿಳ್ಕೊಳ್ಳಿ. ಆಗ ಅವನು ಬಂದು ನ್ಯಾಯಾಲಯದ ಮೊರೆ ಹೋದಾಗ ನ್ಯಾಯಾಲಯದ ಏನು ಹೇಳುತ್ತೆ, ಅವನಿಗೂ ಸಹ ಒಂದು ಇಂಡೆಮ್ನಿಟಿ ಬಾಂಡ್ ಬರ್ಕೊಟ್ಟು ಬಿಡಿಸ್ಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಸೊ ಅದು ಒಂದು ಸ್ಟೇಜು, ಅದು ಒಂದು ಹಂತ ಹಂತ. ಹಾಗೆ ಹಲವಾರು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಬಾಂಡ್ ಅನ್ನುವ ಪದ ಆಗಾಗ್ಗೆ ಆಗಾಗ್ಗೆ ಬರುತ್ತೆ. ಅಂದ್ರೆ ಇದು ಆಯಾ ಹಂತಗಳ ಮೇಲೆ ಅನ್ವಯಿಸಿರುತ್ತೆ.
ಅಂದರೆ ಒಬ್ಬ ವ್ಯಕ್ತಿ ಅಪರಾಧಿ ಅಂತ ಆದಮೇಲೆ ಕೂಡ ಅವ್ನು ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಬೇಲಬಲ್ ಇದರಲ್ಲಿ, ಸೊ ಅವನು ಕೂಡ ಬಾಂಡ್ ಬರ್ಕೊಟ್ಟೆ ಬಿಡಿಸ್ಕೊಂಡು ಹೋಗ್ತಾರೆ.
ಒಬ್ಬ ಆ ವ್ಯಕ್ತಿ ಅಪರಾಧಿ ಅಂತ ಗೊತ್ತಾದ ಮೇಲೆ ಆತನನ್ನು ಜೈಲಲ್ಲಿಡ್ತಾರೆ. ಆತ ಏನಾದರೂ ಅಪೀಲ್ ಹೋದಾಗ, ಮೇಲ್ಮನವಿ ಸಲ್ಲಿಸಿದಾಗ, ಅಂದರೆ ಹೈಕೋರ್ಟಲ್ಲೋ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದಾಗ ಅಲ್ಲಿ ಆತನಿಗೆ ಬೇಲ್ ಸಿಕ್ಕಿದಾಗ ಆ ಒಂದು ಆರ್ಡರ್ನ ತಗೊಂಡು ಮತ್ತೆ ಈ ಕೋರ್ಟಲ್ಲಿ ಕೊಟ್ಟು ಮತ್ತೆ ಒಂದು ಬಾಂಡ್ ಬರ್ಕೊಟ್ಟು ಜಾಮೀನಿನ ಮೇಲೆ ಹೋಗ್ತಾನೆ. ಸೊ
ತುಂಬ ಧನ್ಯವಾದಗಳು ಸರ್ ನಿಮ್ಮ ಎಲ್ಲ ಮಾಹಿತಿಗಾಗಿ.
Suri Sante ವೀಕ್ಷಕರಿಗೆಲ್ಲ ಮತ್ತೊಮ್ಮೆ ನಾನು ತಮ್ಮನ್ನು ಕೇಳ್ಕೊಳ್ಳೋದೇನೆಂದರೆ, ಆಗಾಗ್ಗೆ ಆಗಾಗ್ಗೆ ತಾವು ಈ ಚಾನಲ್ನ ತಾವು ನೋಡ್ತಾನೆ ಇರಿ. ನಾನು ತಮಗೆ ಹೊಸ ಹೊಸ ಕಾನೂನಿನ ಬಗ್ಗೆ ವಿಷಯಗಳನ್ನು ಹೇಳ್ತಾನೆ ಇರ್ತೀನಿ. ನಮಸ್ಕಾರ. ನಿಮ್ಮ ಮನೆಯ ವಕೀಲ ಎಸ್ ರಾಮರಾವ್.
ನೋಡಿದ್ರಲ್ಲ ಆತ್ಮೀಯರೇ, ಬಾಂಡ್ ಅಥವಾ ಮುಚ್ಚಳಿಕೆ ಅಂದರೆ ಏನು, ಇದರಲ್ಲಿ ಎಷ್ಟು ವಿಧ ಇದೆ, ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಬಾಂಡನ್ನು ಬಳಸಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಸೊ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಂದು ಕಾನೂನಿನ ಮಾಹಿತಿ ಜೊತೆಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.